ಇದು ಈಗಷ್ಟೇ ಬರ್ಬೇಕಾದ್ರೆ ಒಂದು ಹೆಂಗ್ಸ್ ಹೇಳ್ತಾ ಇದ್ರು, ಸರ್ ಈ ಭಾಗದಲ್ಲೆಲ್ಲ ಸ್ವಲ್ಪ ಸಾಯಂಕಾಲದೊತ್ತು ಸುಮ್ಮನೆ ಆಲ್ತು ಪಾಲ್ತು ರಸ್ತೆಲೆಲ್ಲ ನಿಂತ್ಕೋತಾರೆ, ಹೋಗೋರ್ಗೆ ಅಡ್ಡ ಕೊಡ್ತಾರೆ, ಅಡ್ಡ ಹಾಕ್ತಾರೆ, ಸಿಗರೇಟ್ ಸೇದ್ತಿರ್ತಾರೆ, ಗಾಂಜಾ ಹೊಡೆದಿರ್ತಾರೆ, ಕೆಲವ್ರು ಕುಡಿದು ಬಂದು ರಸ್ತೆಯಲ್ಲಿ ಅಡ್ಡ ನಿಂತ್ಕೋತಾರೆ. ಸೊ ನಿಮ್ಮನೆ ಹೆಣ್ಮಕ್ಳು ಓಡಾಡೋಂಥ ಜಾಗ, ನಿಮ್ಮನೆ ಮಕ್ಳು ಓಡಾಡೋಂಥ ಜಾಗದಲ್ಲಿ ಆ ಥರ ಅಂದ್ರೆ ಏನ್ ಮಾಡ್ತೀರಿ? ಸಹಿಸ್ಕೋತೀರಾ? ಸಹಿಸ್ಕೋತೀರೇನ್ರಿ? ಸಂಗಿದ್ದಾಗ ನಮ್ಮನೆ ಮಕ್ಳಿಗೆ ಎಲ್ಲಿವರೆಗೂ ತೊಂದರೆ ಆಗುತ್ತೋ ಅಲ್ಲಿವರೆಗೂ ನಾವು ತಲೆ ಹಾಕಲ್ಲ ಅನ್ನುವಂಥ ಪ್ರವೃತ್ತಿ ಬೇಡ. ಎಲ್ಲ ಹಿರಿಯರಿದ್ದೀರಿ ಇಲ್ಲಿ ವೇದಿಕೆ ಮೇಲೆ, ನಮ್ಮ ಹಿರಿಯರಿದ್ದಾರೆ, ಇಲ್ಲಿ ಬಹಳಷ್ಟು ಜನ ಹಿರಿಯರಿದ್ದೀರಿ. ಸುಮ್ಮನೆ ಇವಾಗ ನಾವು ಬಂದ್ವಲ್ಲ ಆ ಥರ ಹೋಗಿ ಬನ್ನಿ, ಒಂದು ಹತ್ತು ಜನ ಗುಂಪು ಮಾಡ್ಕೊಂಡು ನಾಲ್ಕು ಕಡೆ ಹೋಗ್ಬಿಟ್ಟು ಇಲ್ಲಿ ಎಲ್ಲಾದ್ರೂ ಸುಮ್ಮನೆ ಆಲ್ತು ಪಾಲ್ತು ಹುಡುಗರು ನಿಲ್ತಾರ, ಯಾರಾದ್ರೂ ನ್ಯೂಸೆನ್ಸ್ ಮಾಡ್ತಾರ, ಹೋಗೋರಿಗೆ ತೊಂದರೆ ಕೊಡ್ತಾರ, ಏನಾದ್ರು ಕೆಟ್ಟ ಕುಳ್ಕ ಮಾತಾಡ್ತಾರ, ರಸ್ತೆಯಲ್ಲಿ ನಿಂತ್ಕೊಂಡು ಸಿಗರೇಟ್ ಸೇದೋದು, ಬಿಡಿ ಸೇದೋದು, ಆ ಥರದ್ದು ಏನಾದ್ರು ಮಾಡುವಂಥದ್ದು, ಕುಡಿದ ರಸ್ತೆಯಲ್ಲಿ ನಿಲ್ಲೋದು ಏನಾದ್ರು ಮಾಡ್ತಾರ, ಈ ಥರದ್ದೆಲ್ಲ ಯಾರು ಬೇಡ ಹೊರಗಿನವ್ರು. ನೀವೊಂದು ಹತ್ತು ಹದಿನೈದು ಜನ ಸೇರ್ಕೊಳ್ಳಿ. ಹಾ, ಎಲ್ಲ ಇವಾಗ ಇಲ್ಲಿ ಗೊತ್ತಾಯ್ತು ನನಗೆ, ಮುಸಲ್ಮಾನರಿದ್ದಾರೆ ಇಲ್ಲಿ, ಆ ಬೇರೆ ಬೇರೆ ಸಮುದಾಯಕ್ಕೆ ಸೇರಿದಂಥವ್ರು ಇದ್ದಾರೆ, ಹಿಂದೂಗಳಿದ್ದಾರೆ, ಕೆಲವು ಕ್ರಿಶ್ಚಿಯನ್ಸ್ ಇದ್ದಾರೆ ಅಂತ. ಎಲ್ಲ ಕಮ್ಯುನಿಟಿ ನಾಲ್ಕು ನಾಲ್ಕು ಜನ ಹೋಗ್ಬಿಟ್ಟು ಜೊತೆಗೆ ಹೋಗಿ ದಬಾಯಿಸಿ ಬೈರಿ, ಯಾರೇನು ಬೇಡನಲ್ಲ, ನಿಮ್ಮನೆ ಮಕ್ಕಳು ನಿಮ್ಮ ಏರಿಯಾ ಮಕ್ಕಳೇ, ಯಾರು ಏನು ನಿಮಗೆ ಉಲ್ಟಾ ಮಾತಾಡಲ್ಲ. ಅದಕ್ಕೆ ಮೀರಿದ್ದೇನಾದ್ರು ಸಪೋರ್ಟ್ ಬೇಕು ಅಂದ್ರೆ ನಮ್ಮ ಪೊಲೀಸರು, ನಮ್ಮ ಕಾನ್ಸ್ಟೇಬಲ್ ಅವರಿಗೆ ಕೇಳುವಂಥ ಕೆಲಸ ಮಾಡಬೇಕು. ಮಾಡ್ತೀರಾ? ಎರಡನೇ ಕೆಲಸ ಮಾಡ್ತೀರಲ್ಲ? ಮತ್ತೆ ಈ ರೌಡಿ ಶೀಟರ್ಗಳು ಅಂತಿಂತ ಕೆಲಸ ಮಾಡೋ ಲೋಫರ್ ಪಂತಿ ಮಾಡ್ಕೊಂಡು ಓಡಾಡೋಂಥವ್ರಿಗೆ ನಿಮ್ಮ ಮಕ್ಳೇನಾದ್ರು ಸಪೋರ್ಟ್ ಮಾಡೋದು, ಹಿಂದೆ ಓಡಾಡೋದು, ಮುಂದೆ ಓಡಾಡೋದು ಮಾಡಿದ್ರೆ ಕರೆದು ಎರಡು ಬಿಟ್ಟು ಹೇಳ್ಬೇಕು. ಹೋಗಲ್ಲ ಹುಡುಗ ಯಾರು ನೋಡಿ, ಇವಾಗ ಯಾವಾಗ ಬರ್ಬೇಕಾದ್ರೆ ಇಲ್ಲೆಲ್ಲ ಒಂದು ಒಂದು ಮಗು ಸಿಕ್ತಪ್ಪ, ಹೋಯ್ತಾ ಅದು ಅಲ್ಲೇ ಹೋಯ್ತಾ, ಇಂಜಿನಿಯರಿಂಗ್ ಓದ್ತಾ ಇದೆ ಅಂತ ಸ್ವಲ್ಪ ಯಾರಾದ್ರೂ ಒಬ್ರು ಹೋಗ್ಬಿಟ್ಟು ಹುಡುಗಿನ ಕರ್ಕೊಂಬರ್ರಿ. ಅಲ್ಲಿ ಬರ್ಬೇಕಾದ್ರೆ ಹೋಗ, ಒಂದು ಇಂಜಿನಿಯರಿಂಗ್ ಓದ್ತಾ ಇದೆ ಅಂತ ಹೇಳ್ತು, ಮುಗಿಸಿದ್ದೀನಿ ಅಂತ ಹೇಳ್ತು ನೋಡು, ಆ ಮಗು ಕರ್ಕೊಂಬ. ಇಲ್ಲಿ ಎಷ್ಟು ಜನ ಎಸ್ ಎಲ್ ಸಿ ಮುಗಿಸಿದ್ದೀರಿ? ಕೈ ಎತ್ತಿ. Very good. ಎಷ್ಟು ಜನ ಪಿ ಯು ಸಿ ಮುಗಿಸಿದ್ದೀರಿ? ಪರವಾಗಿಲ್ಲ. ಡಿಗ್ರಿ ಮುಗಿಸಿರೋರು ಎಷ್ಟು ಜನ ಇದ್ದೀರಿ? ಬಹಳ ಕಡಿಮೆ, ಎರಡು ಮೂರು ಜನ ಇದ್ದೀರಿ ಅಷ್ಟೇ. ಸೊ ನಿಮ್ಮ ಕಾಲಕ್ಕೆ ಮುಗೀತು. ಇನ್ನು ಮುಂದೆ ಹೊಸ ಹೊಸದಾಗಿ ನಾನು ಇವಾಗ ಎಸ್ ಎಲ್ ಸಿ ಹತ್ತು ವರ್ಷದ ಕೆಳಗೆ ಮುಗಿಸಿದ್ದೆ, ಇವಾಗ ಡಿಗ್ರಿ ಮಾಡ್ಬೇಕಂದ್ರೆ ಆಗುತ್ತಾ? ಎಲ್ಲರಿಗೂ ಆಗಲ್ಲ. ಅಟ್ಲೀಸ್ಟ್ ನಿಮ್ಮ ಮಕ್ಳಿಗೆ ಓದಿಸ್ಬೋದಲ್ಲ? ಗಂಡು ಮಕ್ಳಿಗೆ ಮಾತ್ರ ಓದಿಸ್ತೀರಾ, ಹೆಣ್ಮಕ್ಳಿಗೂ ಓದಿಸ್ತೀರಾ? ಹಾ ಹೇಳಿ, ಒಂದೇ ವಯಸ್ಸಲ್ಲಿ ಹೇಳಿ, ದಬಾಯಿಸಿ ಹೇಳ್ರಿ. ಎಲ್ಲರಿಗೂ ಓದಿಸ್ತೀರಾ? ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರಿಗೂ ಓದಿಸ್ತೀರಾ? ಹೆಣ್ಮಕ್ಳಿಗೆ ಓದಿಸಿ, ಗಂಡು ಮಕ್ಳಿಗಿಂತ ನಿಯತ್ತಾಗಿ ಓದ್ತಾರೆ, ಹೌದಲ್ಲ? ನಾನು ಸ್ಕೂಲ್ ಡೇಸಲ್ಲಿ ಓದ್ಬೇಕಾದ್ರೆ ಎರಡು ಮೂರು ನಾಲ್ಕು ಐದನೇ ರ್ಯಾಂಕ್ ಬರ್ತಾ ಇದ್ದೆ. ಒನ್ ಟು ಸೆವೆಂತ್ ನನಗೆ ಒಬ್ಳು ಕ್ಲಾಸ್ಮೇಟ್ ಇದ್ಲು. ಒನ್ ಟು ಸೆವೆಂತು ಒಬ್ಳು ಕ್ಲಾಸ್ಮೇಟ್ ಇದ್ಲು. ಯಾವತ್ತೂ ನಮಗೆ ಫಸ್ಟ್ ರ್ಯಾಂಕ್ ಬರೋಕ್ಕಾಗಲೇ ಇಲ್ಲ. ಯಾಕಂದರೆ ಆ ಹುಡುಗಿ ಯಾವಾಗಲೂ ಫಸ್ಟ್ ರ್ಯಾಂಕ್ ಬರೋಳು. ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಯಾವಾಗಲೂ ಫಸ್ಟ್ ರ್ಯಾಂಕ್ ಬರೋಳು. ಅವಳ ಹೆಸರು ರೇಷ್ಮಾ ಜಬೀನಾ ಅಂತ. ಚಿತ್ರದುರ್ಗದಲ್ಲಿ ನಾವಿದ್ದಿದ್ದ ಏರಿಯಾ ಎಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಹಿಂಗೆ ಇತ್ತು. ಅವ್ರ ತಂದೆ ಫುಡ್ ಡಿಪಾರ್ಟ್ಮೆಂಟಲ್ಲಿ ಏನೋ ಕೆಲಸ ಮಾಡ್ತಿದ್ರು. ಇವಾಗ ಸಿಂಗಾಪುರಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಅವ್ರ ಮನೆಯವರು ಇಂಜಿನಿಯರ್ ಆಗಿದ್ದಾರೆ.
ಸೊ ಒನ್ ಟು ಸೆವೆಂತ್ ಇವತ್ತು ನಾನೇನು I P S ಮಾಡ್ಕೊಂಡ್ಬಿಟ್ಟಿದ್ದೀನಿ, ಆದರೆ ಆ ಹುಡುಗಿನ ಓವರ್ಟೇಕ್ ಮಾಡಿ ಒಂದು ಸರಿನೂ ನನಗೆ ಫಸ್ಟ್ ರ‍್ಯಾಂಕ್ ಬರೋಕ್ಕಾಗಲಿಲ್ಲ. ಒಂದು ಸರಿ ಬಂದೆ ಫಸ್ಟ್ ರ‍್ಯಾಂಕ್, ನಾನು ಫಸ್ಟ್ ರ‍್ಯಾಂಕ್ ಬಂದೆ ಒಂದು ಸರಿ. ಆ ಸರಿ ಆ ಹುಡುಗಿನೂ ಫಸ್ಟ್ ರ‍್ಯಾಂಕ್ ಬಂದಿತ್ತು. ಸೊ ಫಸ್ಟ್ ರ‍್ಯಾಂಕ್ ಮೂರು ಜನ ಬಂದಿದ್ರು, ಅದ್ರಲ್ಲಿ ನಾನು ಒಬ್ಬ ಆಗಿದ್ದೆ. ಅಂದರೆ ನಾನು ಹೇಳುವಂಥದ್ದು, ಹೆಣ್ಮಕ್ಳಿಗೆ ಸ್ವಲ್ಪ ಶಿಕ್ಷಣದ ಕಡೆ ಒಲವು ತೋರಿಸ್ಬಿಟ್ಟು ಆ ಕಡೆ ಸ್ವಲ್ಪ ಪುಷ್ ಮಾಡಿಬಿಟ್ರೆ ನೀವು ಯಾರು ಹೇಳೋದೇ ಬೇಡ, ಅವ್ರ ಪಾಡಿಗೆ ಅವ್ರು ಎದ್ದಾಳ್ತಾರೆ, ಅವ್ರ ಪಾಡಿಗೆ ಅವ್ರು ಓದ್ಕೋತಾರೆ, ಅವ್ರ ಬುಕ್ ಅವ್ರು ಜೋಡಿಸ್ಕೋತಾರೆ, ಅವ್ರ ಬಟ್ಟೆ ಅವ್ರು ಜೋಡಿಸ್ಕೋತಾರೆ, ಹೌದಾ? ನಿಯತ್ತಾಗಿ ಶಾಲೆಗೆ ಹೋಗಿ ಬರ್ತಾರೆ, ಕಾಲೇಜ್ಗೆ ಹೋಗಿ ಬರ್ತಾರೆ, ನೆಕ್ಸ್ಟ್ ನೌಕರಿಗೆ ಮಾಡಿದ್ರು ನೌಕರಿಗೆ ಹೋಗಿ ಬರ್ತಾರೆ. ಹತ್ತು ಸಾವಿರ ದುಡಿದ್ರೆ ಹತ್ತು ಸಾವಿರದಲ್ಲಿ ಹತ್ತು ಸಾವಿರ ಮನೆಗೆ ತೊಗೊಂಬರ್ತಾರೆ, ಹೌದಾ? ಗಂಡು ಮಕ್ಳಾದ್ರೆ ನನಗೆ ಬೈಕಿಗೆ ಎರಡು ಸಾವಿರ ಹೋಯ್ತು, ನನ್ನ ಫ್ರೆಂಡ್ಸಿಗೆ ಪಾರ್ಟಿ ಕೊಟ್ಟೆ ಒಂದು ಐನೂರು ರೂಪಾಯಿ ಹೋಯ್ತು, ಸಿನಿಮಾಕ್ಕೆ ಹೋಗಿದ್ದೆ ಐನೂರು ರೂಪಾಯಿ ಹೋಯ್ತು, ಹೊಸ ಬಟ್ಟೆ ತೊಗೊಂಡೆ ಎರಡು ಸಾವಿರ ಹೋಯ್ತು, ತಗೋ ಮೂರು ಸಾವಿರ ಆಯ್ತು. ಹತ್ತು ಸಾವಿರದಲ್ಲಿ ಎರಡು ಸಾವಿರ ಮೂರು ಸಾವಿರ ಕೊಡ್ತಾರೆ. ಅದೇ ಹೆಣ್ಮಕ್ಳಾದ್ರೆ ಹತ್ತು ಸಾವಿರದಲ್ಲಿ ಹತ್ತು ಸಾವಿರನೂ ತಂದು ಕೊಡ್ತಾರೆ. ಸೊ ಹಂಗಾಗಿ ಇಲ್ಲಿರುವಂಥ ಎಲ್ಲರೂ ಇವತ್ತು ಸ್ವಲ್ಪ ಮನಸ್ಸಲ್ಲೇ ಒಂದು ಪ್ರತಿಜ್ಞೆ ಮಾಡಿ, ನಮ್ಮನೆ ಹೆಣ್ಮಕ್ಳಿಗೆ ಚೆನ್ನಾಗಿ ಓದಿಸ್ತೀವಿ ಅಂತ. ಓದಿಸ್ತೀರಾ? ಓದಿಸ್ತೀರಲ್ಲ? ಹಾ, ಓದಿಸ್ತೀರಲ್ಲ? ಯಾರ್ಯಾರಿಗೆ ಹೆಣ್ಮಕ್ಳಿದಾವೆ ಸ್ವಲ್ಪ ಕೈ ಎತ್ತಿ. ಅಲ್ಲ, ಕರೆಕ್ಟಾಗಿ ಕೈ ಕೈ ಎತ್ತಿ. ಯಾರ್ಯಾರಿಗೆ ಹೆಣ್ಮಕ್ಳಿದಾವೆ? ಯಾರ್ಯಾರ ಮನೇಲಿ ಹೆಣ್ಮಕ್ಳು ಓದೋ ಅಂಥವ್ರು ಇದಾರೆ ಕೈ ಎತ್ತಿ ನೋಡಿ. ಎಲ್ಲರ ಮನೇಲಿ ಹೆಣ್ಮಕ್ಳಿಲ್ಲದ ಮನೆ ಯಾವ್ದಿದೆ? ಇದೆಯಾ? ಸೊ ಐವತ್ತು ನಮ್ಮ ಇಂಡಿಯಾ ದೇಶದಲ್ಲಿ ಮೋಸ್ಟ್ಲಿ ಒಂದು ನಲವತ್ತೆಂಟು ಪರ್ಸೆಂಟ್ ಹೆಣ್ಮಕ್ಳಿದ್ದಾರೆ ಅನ್ಸುತ್ತೆ ಲೆಕ್ಕವಾಗಿ, ಅಂದ್ರೆ ಅಂದಾಜು. ಸಾವಿರ ಗಂಡಸರಿದ್ರೆ ಒಂಬೈನೂರ ಅರವತ್ತು ಒಂಬೈನೂರ ಎಪ್ಪತ್ತು ಹೆಣ್ಮಕ್ಳಿದ್ದಾರೆ. ಸೊ ಕೆಲವು ಕಡೆ ಇದೆ ಹೆಣ್ಮಕ್ಳು ಹೊಟ್ಟೆಲ್ಲ ಇದ್ದಾಗ ಸಾಯಿಸೋದು, ಹೆಣ್ಮಕ್ಳು ಅಂತ ಗೊತ್ತಾದ್ರೆ ಸಾಯಿಸೋದು, ಈ ಥರದ್ದೆಲ್ಲ. ಅದನ್ನು ಹೊರತುಪಡಿಸಿ ಇತ್ತೀಚೆಗೆ ಬಹಳ ಒಳ್ಳೆ ವಿಚಾರ ಅಂತಂದ್ರೆ, ಬಹಳ ಜನ ಒಂದೇ ಹೆಣ್ಮಕ್ಳಿದ್ರು ನಮಗೆ ಸಾಕು ಮಕ್ಕಳು ಅಂತಾರೆ. ಮೊದಲು ಹೆಣ್ಮಕ್ಳೆಲ್ಲ ಎಷ್ಟಿರ್ಲಿ ಗಂಡ್ಮಗು ಆಗೋವರೆಗೂ ನಮಗೆ ಮಕ್ಕಳಾಗಬೇಕು ಅಂತಿದ್ರು. ಅದೆಲ್ಲ ಇಲ್ಲ, ಆ ಮನಸ್ಥಿತಿ ಬದಲಾಗಿದೆ. ಒಂದೇ ಹೆಣ್ಮಗು ಇದೆ ಸರ್ ಸಾಕು ನಮಗೆ, ಇಬ್ಬರೇ ಹೆಣ್ಮಕ್ಳಿದ್ದಾರೆ, ಆಪರೇಷನ್ ಮಾಡಿಸಿದೀವಿ, ಇಬ್ರಿಗೂ ಚೆನ್ನಾಗಿ ಓದಿಸ್ತಾ ಇದೀವಿ. ನಮ್ಮೊಬ್ರು ಎ ಎಸ್ ಐ ಇದ್ದಾರೆ, ಏನವ್ರ ಹೆಸರು, ಡಾಕ್ಟರ್ ಆಗಿದಾರಲ್ಲ ಮಕ್ಕಳೆಲ್ಲ, ಹೊಸ್ಮನಿ, ಹೊಸ್ಮನಿ ಅಂತ ನಮ್ಮವರು ಒಬ್ರು ರಿಸರ್ವ್ ಅಲ್ಲಿ, ರಿಸರ್ವ್ ಅಲ್ಲ ಅವರು, ರಿಸರ್ವ್ ಎ ಎಸ್ ಐ ಇದ್ದಾರೆ, ಹಾ ಪ್ರಕಾಶ್ ಹೊಸ್ಮನಿ ಅಂತ. ಸೊ ಅವರಿಬ್ರು ಮಕ್ಕಳು goverment ಸೀಟ್ ಮೆಡಿಕಲ್ ಡಾಕ್ಟರ್ಸ್, ಗಂಡ್ಮಕ್ಳು ಇಬ್ರು ಸೊಸೆರು goverment ಸೀಟ್ ಮೆಡಿಕಲ್ ಡಾಕ್ಟರ್ಸ್. ಅಂದ್ರೆ ಒಬ್ಬ ನಮ್ಮ ರಿಸರ್ವ್ ಎ ಎಸ್ ಐ ಮನೇಲಿ ಇವತ್ತು ನಾಲ್ಕು ಜನ ಡಾಕ್ಟರ್ಗಳಿದ್ದಾರೆ. ಇಲ್ಲಿರೋರು ಎಷ್ಟು ಜನದ ಮನೇಲಿ ಡಾಕ್ಟರ್ಗಳಿದ್ದಾರೆ? ಒಬ್ಬರಾದ್ರೂ ಡಾಕ್ಟರ್ ಯಾರಾದ್ರೂ ಕೈ ಎತ್ರಿ ನೋಡೋಣ. ಹಾ, ಇಲ್ಲ. ಅಂದ್ರೆ ಓದ್ಲಿಕ್ಕೆ ದುಡ್ಡೇ ಬೇಕಿಲ್ಲ ಅಂತ ನಾನು ಹೇಳಲಿಕ್ಕೆ ಹೊರಟಿರುವಂಥದ್ದು. ಎ ಎಸ್ ಐ ಅಂದ್ರೆ ಇವತ್ತಿಗೆ ಒಂದು ರಿಟೈರ್ ಆಗೋ ಟೈಮಲ್ಲಿ ಒಂದು ಅರವತ್ತು ಸಾವಿರ ಅರವತ್ತು ಸಾವಿರ ಅರವತ್ತೈದು ಸಾವಿರ ಸಂಬಳ ಬರ್ಬೋದು ಏನ್ರಿ, ಅಷ್ಟೇ ಅಲ್ಲ? ಅವ್ರ ಮಕ್ಕಳು ಮೋಸ್ಟ್ಲಿ ಡಿಗ್ರಿ ಓದೋ ಸಂದರ್ಭದಲ್ಲಿ ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಸಂಬಳ ಬರ್ತಿತ್ತೇನೋ. ಅವ್ರು ಮೋಸ್ಟ್ಲಿ ಇಲಾಖೆಗೆ ಸೇರ್ಕೊಂಡಾಗ ಎಂಟುನೂರು ಒಂಬೈನೂರು ರೂಪಾಯಿ ಸಂಬಳ ಬರ್ತಿತ್ತು ಅನ್ಸುತ್ತೆ ಒಂದು ಮೂವತ್ತು ನಲವತ್ತು ವರ್ಷದ ಕೆಳಗೆ. ಎಷ್ಟೋ ಜನ ಆಫೀಸರ್ಸ್ ಮಕ್ಕಳು, ಎಷ್ಟೋ ಜನ I P S officers ಮಕ್ಕಳು ಮಾಡೋಕ್ಕಾಗದೇ ಇರೋದನ್ನ ನಮ್ಮ ಒಬ್ಬ ಎ ಎಸ್ ಐ ಅವರ ಮಕ್ಕಳು ಮಾಡಿ ತೋರಿಸಿದ್ದಾರೆ. ಅಂದ್ರೆ ಮಕ್ಕಳು ಓದ್ಲಿಕ್ಕೆ ಓದಿಸೋಂಥ ಪೋಷಕರಿದ್ರೆ ಸಾಕು.
ಇಂಥ ಆಫೀಸರ್ ಮಕ್ಕಳಾದ್ರೆ ಓದ್ತಾರೆ, ಇಷ್ಟು ಅನುಕೂಲ ಇರೋರಾದ್ರೆ ಆಗ್ತಾರೆ, ಆರ್ ಸಿ ಸಿ ಮನೇಲಿದ್ರೆ ಓದ್ತಾರೆ, ಆ ಥರದ್ದು ಯಾವುದೂ ಇಲ್ಲ, ಹೌದಲ್ಲ? ಸೊ ಇಲ್ಲಿರೋ ಮನೆ ಮನೆಯಲ್ಲೂ ಒಬ್ಬೊಬ್ರು ಡಾಕ್ಟರ್ ಆಗ್ಬೋದು, ಮನೆ ಮನೆಯಲ್ಲೂ ಒಬ್ರು ಇಂಜಿನಿಯರ್ ಆಗ್ಬೋದು, ಮನೆ ಮನೆಯಲ್ಲೂ ಒಬ್ರು ಟೀಚರ್ ಆಗ್ಬೋದು. ಒಂದು ಹುಡುಗ ಯಾವ್ದೋ ಬರ್ ಬರ್ಬೇಕಾದ್ರೆ ಮಾತಾಡಿಸ್ತಾ, ಜೈದ್ ಅಂತ ಏನೋ ಹೇಳ್ದ ಅವನು, ಇಲ್ಲೆಲ್ಲ ಇರ್ಬೇಕು ನೋಡಿ. ಜೈದ್ ಆಟ್ವಿ ಆಟ್ವಿ ಕ್ಲಾಸ್ ಮೇ ಹೂ ಅಂದ. ಇಲ್ವಾ, ಇಲ್ಲೆಲ್ಲಿದ್ದ ನೋಡಿ, ಚಿಕ್ಕ ಹುಡುಗ ಒಬ್ಬ ಬಂದ ನೋಡಿ, ಡುಮ್ಮಕ್ ಚೆನ್ನಾಗಿದ್ದ. ಹಾ, ಡ್ರಾಪ್ ಆಗ್ಲಿಲ್ಲ, ಬಂದ, ನನ್ನ ಜೊತೆಗೆ ಕರ್ಕೊಂಬಂದೆ. ನಾಚ್ಕೋತಿರ್ಬೇಕು ಮೋಸ್ಟ್ಲಿ. ಹೇ ತುಮಾರೇ ಸಾತ್ ತಾನ ಓ ಕಾಯ್ ಸೆಂಟ್ರಿಂಗ್ ಕೆಲಸ ಮಾಡ್ತಾನ ಅವರಪ್ಪ ಅಂತ ಹೇಳಿದ್ರು. ಜೈದ್ ಅಂತ ಎಂಟನೇ ಕ್ಲಾಸ್ ಓದ್ತಾ ಇದ್ದೀನಿ ಅಂತ, ಚೆನ್ನಾಗಿದ್ದ, ಫಿಲ್ಮ್ ಸ್ಟಾರ್ ಇದ್ದಂಗಿದ್ದಾನ ಹುಡುಗ. ಹಾ, ಎಂಟನೇ ಕ್ಲಾಸ್ ಕನ್ನಡ ಮೀಡಿಯಂ, ಇಲ್ಲಿ ಜೆ ಎಸ್ ಎಸ್ ಅಲ್ಲಿ ಓದ್ತಾ ಇದ್ದೀನಿ ಅಂತಂದ. ಅಂತ ಮಕ್ಳಿಗೆ ಸ್ವಲ್ಪ ಪುಷ್ ಕೊಟ್ಬಿಟ್ಟು ಓದಿಸಿದ್ರು ಅಂತಂದ್ರೆ ಬಹಳ ದೊಡ್ಡ ಸಾಧನೆ ಮಾಡುವಷ್ಟು ಶಕ್ತಿ ಇರುತ್ತೆ. ನೀನ್ ಎಷ್ಟನೇ ಕ್ಲಾಸ್ ಓದ್ತೀನಿ ನೀನು? ಟೆಂತ್ ಓದಕತ್ತೀಯ? ಬಾಯ್ಲಿ ಬಾಯ್ಲಿ ಕಡೆ ಬಾಯ್ಲಿ. ಟೆಂತ್ ಓದಕತ್ತೀಯ? ಯಾವ ಸ್ಕೂಲ್? ಜೆ ಎಸ್ ಎಸ್ ಓದಕತ್ತೀಯ? Kannada medium, English medium? Kannada medium. ಎಷ್ಟು ಪರ್ಸೆಂಟೇಜ್ ತೆಗಿಯೋಣ ಅಂತಿದ್ಯಾ? कितने परसेंटेज स्कोर करना है? हाँ? कितना बोलो ठीक से?
Ninety eight.
Tenth में कितना निकालना?
Ninety eight.
देखो ನೈಂಟಿ ಏಟ್. ಅಟ್ಲೀಸ್ಟ್ ಈ ಹುಡುಗನಿಗೆ ನೈಂಟಿ ಏಟ್ ತೆಗಿಬೇಕು ಅಂತ ಅನ್ಕೊಂಡಿದ್ದಾನಲ್ಲ, ನೈಂಟಿ ಆದ್ರೂ ತೆಗೆದೇ ತೆಗಿತಾನೆ. ನೀನ್ ನೈಂಟಿ ಏಟ್ ತೆಗಿ, ಈ ವರ್ಷ ನಾನು ಇರ್ತೀನಿ, ಇನ್ನೊಂದು ವರ್ಷ. ಹಾ, ತೊಂಬತ್ತರ ಮೇಲೆ ನೀನು ಎಷ್ಟಾದ್ರೂ ಪರ್ಸೆಂಟೇಜ್ ತೆಗಿ, ಇಲ್ಲೇ ಒಂದು ಸ್ಟೇಜಲ್ಲಿ ನಾವೇ ಪೊಲೀಸ್ ಇಲಾಖೆಯಿಂದ ಕಾರ್ಯಕ್ರಮ ಮಾಡಿ ನಿನಗೆ ಸನ್ಮಾನ ಮಾಡ್ತೀವಿ. ಹಾ, ತೊಂಬತ್ತರ ಮೇಲೆ ತೆಗಿಬೇಕು. ಹಾಂ, ನೈಂಟಿ ಪರ್ಸೆಂಟ್ ಸೆ ಜ್ಯಾದಾ ಸ್ಕೋರ್ ಕರ್ನಾ ಕರೋಗೆ. ಹಾಂ, ನಂಬರ್ ತೊಗೊಳ್ರಿ ಯಾರಾದ್ರೂ ಒಬ್ರು, ಇವ್ರ ನಂಬರ್ ತೊಗೊಳ್ಳಿ, ಇವರು ತಂದೆ ಯಾರಾದ್ರೂ ನಂಬರ್ ತೊಗೊಳ್ಳಿ, ಸ್ವಲ್ಪ ಫಾಲೋ ಅಪ್ ಮಾಡಿ. ಹಾಂ, ಬೇರೆ ಯಾರಿದ್ದೀರಿ? ಎಷ್ಟು ಜನ ಇದ್ದೀರಿ? ಹತ್ತನೇ ಕ್ಲಾಸ್ ಓದ್ತಿರೋ ಮಕ್ಳು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ಹಾಂ, ಆಯ್ತು, ಹತ್ತು, ಹನ್ನೆರಡು, ಎಂಟು. ಈ ಒಳ್ಳೇದೊಂದು ನೀವು ಮಾವಿನ ಹಣ್ಣು ಕಿತ್ಕೊಂಡು ತಿನ್ಬೇಕು ಅಂತಂದ್ರೆ ಮರ ಸುಮ್ಮನೆ ಹಾಕ್ಬಿಟ್ರೆ ನಡಿ ನಡೆಯುತ್ತಾ? ಒಳ್ಳೆ ತಳಿ ತಗೊಂಬರ್ಬೇಕು, ಹಾಕ್ಬೇಕು, ನೀರು ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಗಿಡ ಈ ಮೇಕೆ ಎಲ್ಲ ಬಂದು ತಿಂದಂಗೆ ಅದನ್ನ ಪ್ರೊಟೆಕ್ಟ್ ಮಾಡಬೇಕು. ಲಾಸ್ಟಿಗೆ ಒಂದು ಐದತ್ತು ವರ್ಷ, ಐದಾರು ವರ್ಷ ಆದ್ಮೇಲೆ ಒಳ್ಳೆ ಫಲ ಸಿಗುತ್ತೆ, ಹೌದಲ್ಲ? ಹಂಗಾಗಿ ಯಾರ ಮನೆಗಳಲ್ಲಿ ಚಿಕ್ಕ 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 ಮಕ್ಳಿದ್ದಾರೆ, ಅವ್ರಿಗೆಲ್ಲ ಒಳ್ಳೆ ಒಂದು ಶಿಕ್ಷಣ ಕೊಡಿಸುವಂಥ ಕೆಲಸ ಮಾಡಿ. ಮಾಡ್ತೀರಾ? ಇಲ್ಲಿ ನೋಡಿ, ಹೆಣ್ಮಕ್ಳು ಒಬ್ರನ್ನ ಕರ್ಕೊಂಬಂದಿಲ್ಲ ನೀವು. ಅಲ್ಲೆಲ್ಲೇ ನಿಂತಿದ್ದಾರೆ ಕೆಲವರೆಲ್ಲ, ಅಲ್ಲಿ ಸ್ವಲ್ಪ ಅಲ್ಲೆಲ್ಲ ನಿಂತು ನೋಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಜವಾಬ್ದಾರಿ ಕೊಡ್ರಿ. ನಿಮ್ದೇನಿಲ್ಲ ಕೆಲಸ, ಸಂಜೆ ನಾಲ್ಕು ನಾಲ್ಕೂವರೆಗೆ ಹುಡುಗರು ಬಂದ್ಮೇಲೆ ಅರ್ಧ ಗಂಟೆ ಆಡಿದ್ದಾದ್ಮೇಲೆ ಐದು ಗಂಟೆ ಆದ್ಮೇಲೆ ಎರಡು ಬಿಟ್ಟು ಒಳಗೆ ಕಳಿಸ್ಬೇಕಷ್ಟೇ. ಹೊರಗಡೆ ಬಂದರೆ ಒದೆ ಬೀಳುತ್ತೆ ಅಂತ ಒಳಗಡೆ ಬಿಡಿ. ಮೊದಲನೇ ದಿನ ಬುಕ್ ಹಿಡಿಯಂಗಾಗಲ್ಲ, ಗಲಾಟೆ ಮಾಡ್ತಾರೆ. ಎರಡನೇ ದಿನ ಬುಕ್ ಹಿಡಿತಾರೆ. ಮೂರನೇ ದಿನ ಬುಕ್ ಹಿಡಿದು ಅತ್ಲಾಗಿತ್ಲಾಗ ನೋಡ್ತಾರೆ. ನಾಲ್ಕನೇ ದಿವಸ ಏನಿದೆ ಅಂತ ನೋಡ್ತಾರೆ. ಐದನೇ ದಿನ ಆ ಬುಕ್ಕಲ್ಲಿರೋ ವಿಷಯ ಓದ್ತಾರೆ. ಆರನೇ ದಿವಸ ಅರ್ಥ ಮಾಡ್ಕೊಂತಾರೆ. ಏಳನೇ ದಿವಸ ಅದನ್ನೇ ಮುಂದುವರಿಸ್ತಾರೆ. ಸೊ ನಾನು ಹೇಳುವಂಥದ್ದು, ಮಕ್ಕಳಿಗೆ ರಸ್ತೆ ಮೇಲೆ ಬಿಡೋದ್ರಿಂದ ಮಕ್ಕಳು ಸೇಫ್ಟಿನೂ ತೊಂದರೆ, ಅವ್ರ ಭವಿಷ್ಯನೂ ತೊಂದರೆ. ಹಂಗಾಗಿ ಶಾಲೆಗೆ ಹೋಗಿ ಬಂದಮೇಲೆ ಶಾಲೆಗೆ ಹೋಗಿ ಬಂದಮೇಲೆ ಒಂದು ಅರ್ಧ ಗಂಟೆ ಆಟ ಆಡಿ ಐದು ಗಂಟೆ ಕೂತ್ಕೊಂಡ್ರೆ ಹತ್ತು ಗಂಟೆವರೆಗೂ ಓದಬೇಕು. ಫೈವ್ ಅವರ್ಸ್ ಓದ್ಬೇಕು ಡೈಲಿ.